ಸಂಗ್ರಾಮ್ ಸಿಂಗ್ ಸರ್, ನೀವು ಕೂಡ ನೋಡಿದ್ವಿ ಆ ಘಟನೆಯ ಬಗ್ಗೆ, ನಿಮಗೂ ಕೂಡ ಗೊತ್ತಾಯ್ತು ಈಗಾಗ್ಲೇನೆ. ಇವತ್ತು MLA Ravikumar Gowda ಅವರು ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಈ ರೀತಿ ಇಷ್ಟೆಲ್ಲ ಆಗೋದಕ್ಕೆ ಪೊಲೀಸ್ ಇಲಾಖೆ ಕಾರಣ, ACP DCP ಅವ್ರನ್ನ ಮೊದಲು ಸಸ್ಪೆಂಡ್ ಮಾಡಬೇಕು, ಸೆಲೆಬ್ರಿಟಿಗಳದ್ದು ಇಲ್ಲೇನು ತಪ್ಪಿಲ್ಲ, ಯಾವುದೋ ಷಡ್ಯಂತ್ರ ನಡೆದಿದೆ ಒಂದು ಆರೋಪ. ಅದರ ಜೊತೆಗೆ ನಿನ್ನೆ ರಾಕ್ಲೈನ್ ವೆಂಕಟೇಶ್ ಅವರು ಮಾತನಾಡಿರುವಂತಹ ವಿಡಿಯೋವನ್ನ ಕೂಡ ಗಮನಿಸಿದ್ರಿ. ಇಡೀ ಪ್ರಕರಣದ ಬಗ್ಗೆ ಸರ್ ಮೊದಲಿಗೆ ನಿಮ್ಮ ರಿಯಾಕ್ಷನ್ ಏನು?
ಮೇಡಮ್ ನೋಡಿ, ಇದು ಅವರು ಸಸ್ಪೆಂಡ್ ಮಾಡಬೇಕು DCP ACP ಇನ್ಸ್ಪೆಕ್ಟರ್ಗೆಲ್ಲ, that is next thing. ಇನ್ನು ಒಂದು ರವಿಕುಮಾರ್ ಅವರು ಮಂಡ್ಯದಿಂದ ಆಲ್ the way ಬಂದಿದ್ದೆ, ಇಲ್ಲಿ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬಂದಿದ್ದೆ. ಆ ಬಾರಿನ ಬಗ್ಗೆ ವಿಶೇಷವಾಗಿ ಅವರು ಇದು ಗಮನಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಬಹಳ ಆಶ್ಚರ್ಯಕರವಾದ. ಯಾಕಂದ್ರೆ ಮಂಡ್ಯದಲ್ಲಿ I go regularly, weekly once ಹೋಗ್ತಾ ಇರ್ತೀನಿ ಮಂಡ್ಯ ಕಡೆ, ಅಲ್ಲಿ ಬಹಳಷ್ಟು ಕೆಲಸಗಳಿದ್ದಾವೆ, ಅವ್ರಿಗೆ ಇದು ಮಾಡಬೇಕು. ಆಯ್ತು ಬಿಡಿ. ಈಗ ಅದು section 40 of the Karnataka Police Act and section 35 of the Karnataka Police Act ಮತ್ತೆ 41 ಇದರಲ್ಲಿ ಕಮಿಷನರು ಅಥವಾ ಅದರ DCPಗಳು ಆದ ಇನ್ಸ್ಪೆಕ್ಟರ್ಗಳು ತಗೊಂಡಿದ್ದಾರೆ ಆ್ಯಕ್ಷನ್ನು.
okay.
ಎಸ್, ನಾವು ಮೊದಲನೇ ಪಾಯಿಂಟ್ಗೆ ಎಸ್ ಅಂತ ಹೇಳಬೇಕು. ಯಾಕಂದರೆ 35 KP ಆ್ಯಕ್ಟಲ್ಲಿ ನಮ್ಮ 35 KP act ಆಗಲಿ, 40 KP act ಆಗಲಿ, ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಆಗಲಿ, 41 ಆಗಲಿ, ಅದರಲ್ಲಿ ಆ್ಯಕ್ಷನ್ ತಗೊಂಡಿದ್ದಾರೆ.
ಓಕೆ.
ಏನು ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಓ ಇವರು ಮಧ್ಯರಾತ್ರಿನಲ್ಲಿ ಬಂದಿದ್ದೆ, ಕುಡ್ದಿದ್ದೆ, ರಾತ್ರಿ 1 ಗಂಟೆವರೆಗೂ ಓಪನ್ ಮಾಡಿದ್ದಾರೆ ಬಾರು, 3:30ವರೆಗೂ ಅಂತ ಹೇಳಿದೆ.
ಮೂರುವರೆವರೆಗೂ. ಹಾ,
ಸಬ್ಸಿಕ್ವೆಂಟ್ ಬಂದಿದೆ.
ಓಕೆ.
ಈಗ ಫಸ್ಟ್ ಏನಾಗಿದೆ, ಈಗ ಇವರು ಬಂದು ಕುಡ್ದಿದ್ದಾರೆ, ಇವರು ಬಾರ್ ಮುಚ್ಚಿಲ್ಲ ಅಂತ ಹೇಳಿದೆ. ಬಾರ್ ಎಲ್ಲಿವರೆಗೂ ತೆಗಿಬೇಕಾಗಿತ್ತು?
1 ಗಂಟೆವರೆಗೂ. 1 ಗಂಟೆವರೆಗೂ.
1 ಗಂಟೆವರೆಗೂ ತಗೊಳ್ಬೇಕಾಯ್ತು. ಆಯ್ತು, ಹಾಫ್ ಅನ್ ಅವರ್ ಈ ಕಡೆ, ಹಾಫ್ ಅನ್ ಅವರ್ ಆ ಕಡೆ, ಏನು 1 ಗಂಟೆ 1:30ವರೆಗೂ, ಇದು 1 ಗಂಟೆವರೆಗೂ ಬಾರ್ ನಡೀತಾ ಇರುತ್ತಾ? ಬೆಂಗಳೂರು ಸಿಟಿನಲ್ಲಿ ಎಲ್ಲೂ ಇಲ್ಲ, ಪರ್ಟಿಕ್ಯುಲರ್ಲಿ ಸಮ್ ಏರಿಯಾಸಲ್ಲಿ ನಡೀತದೆ. ಬಟ್ ಇದು ಸಮ್ ಬಿಸ್ನೆಸ್ ಲೊಕ್ಯಾಲಿಟಿನಲ್ಲಿ ಇರೋದ್ರಿಂದ ಸುಬ್ರಹ್ಮಣ್ಯ ನಗರ ಒಂದು ಪೊಲೀಸ್ ಸ್ಟೇಷನಲ್ಲಿ ಅದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ.
ಓಕೆ.
ಇವರು ಏನು ದರ್ಶನ್ ಅವರು ಹೋದ್ರು, ಯಾಕಂದ್ರೆ ಈ ರಾಕ್ಲೈನ್ ವೆಂಕಟೇಶ್ ಹೋದ್ರು, ಪಾಪ ಈಗಾಗಲೇ ದರ್ಶನ್ ಅವ್ರ ಮೇಲೆ ಒಂದು ಬೇರೆ ಒಂದು ಕೇಸ್ ಆಗೋಗ್ಬಿಟ್ಟಿದೆ ಮೈಸೂರಲ್ಲಿ.
ಹ್ಮ್
ಆ ಮೈಸೂರಲ್ಲಿ ರಿಂಗ್ ರೋಡಲ್ಲಿ ಅವರು ಕುಡ್ದಿದ್ದೆ ಬರುವಾಗ ಇದು ಮಾಡುವಾಗ ಕ್ರ್ಯಾಶ್ ಗೀಶ್ ಎಲ್ಲ ಆಗಿದೆ.
ಹ್ಮ್
ಆ ಕೇಸಲ್ಲಿ ಇದ್ರು ಸಾಕ್ಷಾತ್ ಇವರೇ ಕಮಿಷನರೇ ಬಂದಿದ್ದಾರೆ, ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. It's this thing ಬಹಳ ಶೇಮ್ಫುಲ್ ಅದು.
ಹ್ಮ್ ಹ್ಮ್
ಅದರಲ್ಲಿ ಯಾರೋ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಒಂದು ಬರ್ತಾರೆ, ಮಾಡ್ತಾರೆ ಕೇಸ್. ಅದರಲ್ಲಿ ಸಾಕ್ಷಾತ್ ಕಮಿಷನರೇ ಬಂದಿದ್ದೆ ಆ ಒಂದು ಮೈಸೂರು ಕೇಸಲ್ಲಿ, ಅವರೇ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಇದು ಮಾಡಿದ್ವಿ. ಆ ಕೇಸ್ ಏನಾಯಿತು that we don't know, that's all right.
hmm
ಈಗ Rockline Venkatesh, let us take this thing. ಈಗ ರಾಕ್ಲೈನ್ ವೆಂಕಟೇಶ್ ಆಗಲಿ ಅಥವಾ ನಮ್ಮ ದರ್ಶನ್ ಅವರಾಗಲಿ, ಅವರು ಒಂದು ಕರ್ನಾಟಕ ಒಂದು ದೇಶಕ್ಕೆ, ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಎಷ್ಟೊಂದು ಅವರು ಪ್ರಖ್ಯಾತಿ ಆಗಿದ್ದಾರೆ ಅಂತ ಹೇಳಿದ್ರೆ that also we have to consider in.
Hmm
ಸುಮ್ಮನೆ ನಾವು ಇದು ಮಾಡಿಬಿಟ್ಟಿದ್ದೆ. ಒಂದು ಇನ್ಸ್ಪೆಕ್ಟರ್ ಇರ್ತಾರೆ, ಹೌದು, is the most powerful inspector in this thing ಅಂತ ಹೇಳ್ತಾರೆ. ಅವ್ರು ಏನೋ ಒಂದು ತಪ್ಪು ಮಾಡಿರೋದಕ್ಕೆ ಅವ್ರಿಗೆ ಸಸ್ಪೆಂಡ್ ಮಾಡೋ ಇದು ಮಾಡೋ ಆಗಲ್ಲ. ಆಗ ಕಮಿಷನರು ಅಥವಾ DCP ಎಲ್ಲ ನೋಡ್ತಾರೆ, ಏನಪ್ಪ ಇವನು ಮಾಡಿರೋದು ಕರೆಕ್ಟ್, ಏನೋ ಆಗಿರ್ಬೋದು, ಆಯ್ತು that's all right ಅಂತ ಹೇಳಿದೆ. ಇವರು 1 ಗಂಟೆವರೆಗೂ ಆಗಿ ಕಡೆಗೆ ಅವ್ನು ಬಾರ್ ಮುಚ್ಚಿರ್ತಾನೆ. ಆ ಬಾರು ಮುಚ್ಚಿದ್ದಾನೆ, ಅವನಿಗೆ ಕೇಸು ಸಹ ಆಗಿದೆ, FIR ಸಹ ಆಗಿದೆ.
ಹೌದು.
FIR ಯಾವ ಸೆಕ್ಷನ್ ಅಲ್ಲಿ ಹಾಕೊಂಡಿದ್ದಾರೆ ಗೊತ್ತಿಲ್ಲ, ಐದರ್ 103 or 109 ಯಾವ್ದು KP act ಅಲ್ಲಿ ಹಾಕೊಂಡಿದ್ದಾರೋ ಗೊತ್ತಿಲ್ಲ.
ಹ್ಮ್
That's all right. ಯಾಕಂದ್ರೆ but thing is whether after 1, 1:30 ಮೇಲೆ ಆಗಿದೆ, ಕನ್ಸಿಡರೇಷನ್ ಕೊಡೋಣ 1:30ವರೆಗೆ.
ಹ್ಮ್
ಏನು ಒಂದು 1 ಅವರಲ್ಲಿ ಅವರು ಏನೋ 1:30 to 3 o'clock ವರೆಗೂ ಆ ದರ್ಶನ್ ಅವರು ಮತ್ತೆ ಆ ರಾಕ್ಲೈನ್ ವೆಂಕಟೇಶ್ ಅವರು,
ಇನ್ನೊಂದಿಷ್ಟು ಜನ ನಟರು, ಹ್ಮ್
ಇನ್ನೊಂದಿಷ್ಟು ಜನ ಅವರೆಲ್ಲ ಇದ್ದೇ ಇರ್ತಾರೆ. ಯಾಕಂದ್ರೆ Rockline Venkatesh is a very famous man, ಹೌದಾ ಅಲ್ಲ?
ಹ್ಮ್ hmm hmm
ಅಂದ್ರೆ ದರ್ಶನ್ ಅವ್ರ ಬಗ್ಗೆ ನಾವು ಹೇಳಬೇಕು ಆಗಲ್ಲ.
ನಿರ್ಮಾಪಕರು ಬೇರೆ.
ಯಾಕಂದ್ರೆ ಈ ಕಟೇರಾನು ಯಾವುದೋ ಒಂದು ಪಿಕ್ಚರ್ ಬಂದಿದೆಯಲ್ಲ ಈಗ, ನಾನು 2 ಸಲ ಹೋದ್ರೂ ಟಿಕೆಟ್ ಸಿಗಿಲ್ಲ ಮೇಡಮ್, ಅದು ಅಷ್ಟು ಜೋರಾಗಿ ನಡೀತಾ ಇದೆ ಅದು.
ಹ್ಮ್ ಹ್ಮ್ ಓ ಸೂಪರ್. ಹಾ ಹ್ಮ್
ಆಯಿತು, ಆ ಒಂದು ಇದರಲ್ಲಿ ಪರಿಸ್ಥಿತಿನಲ್ಲಿ ಇವ್ರ ಮೇಲೆ ಒಂದು ಕೇಸೆಲ್ಲ ರಿಜಿಸ್ಟರ್ ಮಾಡಿ ಇಷ್ಟೆಲ್ಲ ಅವಮಾನ ಮಾಡಬೇಕು ಒಂದು,
ಹಾ, ಅದನ್ನೇ ಅವರು ಹೇಳ್ತಾ ಇರೋದು ಸರ್, ಷಡ್ಯಂತ್ರ ನೀವೇ ಹೇಳಿದ್ರಲ್ಲ ಸರ್.
ಇಷ್ಟೆಲ್ಲ ಅವಮಾನ ಮಾಡೋದು ನೆಸೆಸಿಟಿ ಇಲ್ಲ.
ಹಾ
ಇದಕ್ಕೆ ಯಾರಪ್ಪ ಹಿಂದ್ಗಡೆ ಇದ್ದಾರೆ?
ಹ್ಮ್
ಯಾಕಂತ ಹೇಳಿದ್ರೆ ನಾವು ಪೇಪರಲ್ಲಿ ಅಲ್ಲಿ ಇಲ್ಲಿ ಓದ್ತಾರೆ ದರ್ಶನ್ ಬಗ್ಗೆ ಹಿಂದೆ ಅವ್ರು ಬಹಳ ಬಹಳ ಬಗ್ಗೆ ಶತ್ರುಗಳಿದ್ದಾರೆ.
ಹ್ಮ್ ಹ್ಮ್
ಯಾರಿಗಾಗಿ? ರಾಕ್ಲೈನ್ ವೆಂಕಟೇಶ್ಗಾಗಲಿ ಅಥವಾ ದರ್ಶನ್ ಅವ್ರಿಗಾಗಲಿ ಬೇರೆಯವ್ರಿಗಾಗಲಿ ಹಿಂದ್ಗಡೆ ಅವ್ರಿಗೆ ಶತ್ರುಗಳಿದ್ದಾರೆ.
ಹ್ಮ್
ಇದೇ ಒಂದು ಮೋಕ ತಗೊಂಡಿದ್ದೆ ಅವರಿಗೆ ಇದು ಮಾಡಿದ್ದಾರೆ.
ಹ್ಮ್
ಏನು 3 ಗಂಟೆ ಆದರೆ it is not a great thing, ಹೌದಾ? ಈಗ ಫಾರ್ ಎಕ್ಸಾಂಪಲ್ ಈಗ ನೆಕ್ಸ್ಟ್ ಮಂತ್ ಈಗ ಇದು ಬಂದ್ಬಿಡುತ್ತೆ, ಏನು ಶಿವರಾತ್ರಿ.
ಹೌದು.
ಶಿವರಾತ್ರಿ ಹೋಲ್ ಡೇ ನಾವು ನೋಡಿತಾ ಇರ್ತಲ್ಲ, ಹೋಲ್ ಡೇ ಫಿಲಮ್ಗಳು ನಡೆದು ಬಿಡುತ್ತೆ, ಅದು ನಡೀತದೆ, ಎಲ್ಲ ನಡೀತದೆ.
ಹ್ಮ್ ಹ್ಮ್
ಒಂದೇ ಇದು 31 ಡಿಸೆಂಬರ್ಗೆ ಎಲ್ಲ ನಡೀತದೆ, ನಾವು ಹೇಳಕ್ಕಾಗ.
ಹ್ಮ್ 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 ಓಕೆ.
ಆದರೆ ಈ ಒಂದು ಪ್ರಸಂಗದಲ್ಲಿ ಏನಾಗಿದೆ ಅಂದರೆ ದರ್ಶನ್ ಮತ್ತೆ ಇವ್ರ ಮೇಲೆ, ಯಾರ ಮೇಲೆ, ರಾಕ್ಲೈನ್ ವೆಂಕಟೇಶು ಮತ್ತೆ ಬೇರೆ ಯಾರಿದ್ದಾರೋ ಅವ್ರ ಮೇಲೆ ವಿಪರೀತ ಅವರು ಅಲಿಗೇಷನ್ಸ್ ಮಾಡಬೇಕು, ಇವ್ರಿಗೆ ಏನೇನೋ ಒಂದು ಮಾಡಬೇಕು ಅಂತ ಹೇಳಿದೆ ಮಾಡಿರೋದ್ರಿಂದ ಪೊಲೀಸ್ನವರು ಇಷ್ಟು ಸ್ಟ್ರಿಕ್ಟ್ ಆಗಿ ಮಾಡಿ ಅವರಿಗೆ ಒಂದು ನೋಟಿಸ್ ಕೊಟ್ಟಿದೆ.
ರಾಕ್ಲಿ ಹಾಂ ಹಾಂ ಹ್ಮ್ ಹ್ಮ್
ನೋಟಿಸ್ ಅಂಡರ್ ಸೆಕ್ಷನ್ what ಕೇಳಬೇಕಾಗುತ್ತೆ.
hmm hmm ಹೌದು.
Whether they gave the notice under section 40, whether they have given the notice under section 35, or whether they have given under 41 of the Karnataka Police Act. No.
Hmm
Notice ಹೇಗೆ ಯಾವ್ದು ಕೊಟ್ಟಿದ್ದಾರೆ? Let them exhibit on the TV.
ಖಂಡಿತ ಹೌದು. ಅದನ್ನೇ ಅವರನ್ನು ಕೇಳಿ, ಅದನ್ನ ಇವತ್ತು ರವಿಕುಮಾರ್ ಗೌಡ ಅವರು ಕೂಡ ಅದೇ ಹೇಳಿದ್ದು.
ಹೌದು ಮೇಡಮ್, ಹೌದು, ನಾವು ಕೇಳಬೇಕಾಗುತ್ತೆ. I don't object for the
ಹಾ
ಒಂದು
inspectors.
ಹ್ಮ್
ಸಾಹೇಬ್ರು ಇವಾಗ ಹೇಳ್ತಾ ಇದ್ರು, ಪೊಲೀಸು ಇವ್ರು ರವಿಕುಮಾರ್ ಗೌಡರು ಪೊಲೀಸರು ಇದು ದರ್ಶನ್.
ಹ್ಮ್.